ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ jeet media network ಯೂಟ್ಯೂಬ್ ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ jeet media network ಯೂಟ್ಯೂಬ್ ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ಡಿವೋರ್ಸ್ ಆಗುತ್ತೋ ಇಲ್ವೋ ಅನ್ನೋದನ್ನ ಅಂಗೈಯಲ್ಲಿನ ಈ ರೇಖೆಯಿಂದ ತಿಳ್ಕೊಳ್ಬಹುದು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಹಾಗೇನೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮದುವೆ ಅನ್ನೋದು ಎರಡು ಜೀವಗಳನ್ನ ಬೆಸೆಯುವ ಪವಿತ್ರವಾದ ಸಂಬಂಧ. ಈ ಒಂದು ಸಂಬಂಧ ಸಮಾಜದಲ್ಲಿ ಅದರದ್ದೇ ಆದಂತಹ ವಿಶಿಷ್ಟ ಸ್ಥಾನವನ್ನ ಪಡ್ಕೊಂಡಿದೆ. ಭೂಮಿಯಲ್ಲಿ ಒಂದು ಗಂಡಿಗೆ ಒಂದು ಹೆಣ್ಣು ಸೃಷ್ಟಿಯಾಗಿರ್ತಾಳೆ ಅನ್ನೋದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಗೊತ್ತಾಗೋದಿಲ್ಲ. ಯಾಕಪ್ಪ ಅಂದ್ರೆ ಎಷ್ಟೋ ಜನರಿಗೆ ಮದುವೆ ಯೋಗನೇ ಕೂಡ್ಬಂದಿರೋದಿಲ್ಲ. ಅಂಥವ್ರು ಮದುವೆಯಾಗದೇನೆ ಹಾಗೇ ಇದ್ದು ಬಿಡುವಂತಹ ಎಷ್ಟೋ ಉದಾಹರಣೆಗಳನ್ನ ನಾವು ನೀವು ನೋಡಿದ್ದೀವಿ. ಮದುವೆಯ ಯೋಗ ಕೂಡಿ ಬರುತ್ತೋ ಇಲ್ವೋ ಅನ್ನೋದನ್ನ ಜ್ಯೋತಿಷ ಶಾಸ್ತ್ರದಲ್ಲಿ ನಮಗೆ ವಿಸ್ತಾರವಾಗಿ ಹೇಳಲಾಗಿದೆ. ನಮ್ಮ ಅಂಗೈಯಲ್ಲಿನ ರೇಖೆಗಳೇ ನಮ್ಮ ವೈವಾಹಿಕ ಜೀವನದ ಬಗ್ಗೆ ಕೆಲವೊಂದಿಷ್ಟು ರಹಸ್ಯ ಮಾಹಿತಿಗಳನ್ನ ನೀಡುತ್ತವೆ. ಅಂದ್ರೆ ನೀವು ನಂಬಲೇಬೇಕಾಗುತ್ತೆ. ನಮಗೆ ನಮ್ಮ ವೀಕ್ಷಕರಿಂದ ತುಂಬಾ ಪ್ರಶ್ನೆಗಳು ಬರ್ತಾ ಇವೆ. ಅವುಗಳಲ್ಲಿ ತುಂಬಾ ಜನರು ಕೇಳೋ ಸಾಮಾನ್ಯ ಪ್ರಶ್ನೆ ಅಂದ್ರೆ, ನಮ್ಮ ಮದುವೆ ಯಾರೊಂದಿಗೆ ಆಗುತ್ತೆ, ನಮ್ಮ ಜೀವನ ಸಂಗಾತಿ ಹೇಗಿರ್ತಾರೆ, ಅವರ ಸ್ವಭಾವ ಹೇಗಿರುತ್ತೆ, ಮದುವೆಯಾದ ನಂತರ ನನ್ನ ಎಲ್ಲಾ ನಿರ್ಧಾರಗಳಿಗೆ ಅವರು ಬೆಂಬಲಿಸ್ತಾರಾ, ಹೀಗೆ ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಅಷ್ಟೇ ಅಲ್ಲ, ನೀವು ಯಾವ್ದಾದ್ರೂ ಕೆಲಸವನ್ನ ಮಾಡೋದಕ್ಕೆ ಹೋದ್ರೆ ಅದರಲ್ಲಿ ಯಶಸ್ಸು ಸಿಗುತ್ತೋ ಅಥವಾ ಇಲ್ವೋ ಅನ್ನೋ ಸಂದೇಹವಿದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪುರುಷರಿಗೆ ಬಲಗೈ ನೋಡಿ ಶಾಸ್ತ್ರ ಹೇಳಿದ್ರೆ ಮಹಿಳೆಯರಿಗೆ ಎಡಗೈ ನೋಡಿ ಶಾಸ್ತ್ರ ಹೇಳಲಾಗುತ್ತೆ. ಒಂದು ವೇಳೆ ನೀವು ಪುರುಷರಾಗಿದ್ರೆ ನಿಮ್ಮ ಬಲಗೈ ನೋಡ್ಕೊಳ್ಳಿ, ಹುಡುಗಿಯರು ಅಥವಾ ಮಹಿಳೆಯರು ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಎಡಗೈ ನೋಡ್ಕೊಳ್ಳಿ. ನಿಮ್ಮ ವೈವಾಹಿಕ ವಿಚಾರದ ಬಗ್ಗೆ ಪ್ರಶ್ನೆಗಳಿದ್ರೆ ಅದಕ್ಕೆ ಉತ್ತರವನ್ನ ಕಂಡ್ಕೊಳ್ಳೋದಕ್ಕೆ ನಿಮ್ಮ ಅಂಗೈಯ ಬುಧ ಪರ್ವತವನ್ನ ನೋಡ್ಕೊಳ್ಬೇಕಾಗುತ್ತೆ. ಇದು ನಿಮ್ಮ ಅನಮಾಮಿಕ ಬೆರಳು, ಅಂದ್ರೆ ಕಿರುಬೆರಳಿನ ಕೆಳಗೆ ರಚನೆಯಾಗಿರುತ್ತೆ. ಈ ಬುಧ ಪರ್ವತವನ್ನ ಮೆರ್ಕ್ಯುರಿ ಮೌಂಟ್ ಅಂತ ಕೂಡ ಕರೆಯಲಾಗುತ್ತೆ.
ನೀವು ನಿಮ್ಮ ಕೈಯನ್ನ ಈ ರೀತಿಯಾಗಿ ತಿರುಗಿಸಿ ನೋಡಿದ್ರೆ ಬುಧ ಪರ್ವತದಲ್ಲಿ ಎರಡು ಚಿಕ್ಕ ರೇಖೆಗಳು ಗೋಚರಿಸತ್ವೆ. ಎಲ್ಲರ ಕೈಯಲ್ಲೂ ಈ ರೇಖೆಯು ಒಂದೇ ರೀತಿಯಾಗಿರೋದಿಲ್ಲ. ಕೆಲವ್ರ ಕೈಯಲ್ಲಿ ಉದ್ದನೆಯ ರೇಖೆ ಇದ್ರೆ ಇನ್ನು ಕೆಲವರ ಕೈಯಲ್ಲಿ ತೆಳುವಾಗಿದ್ದು ಚಿಕ್ಕ ರೇಖೆ ಇರುತ್ತೆ. ಈಗ ನೀವು ಚಿತ್ರದಲ್ಲಿ ನೋಡ್ತಾ ಇರೋ ಹಾಗೆ ಈ ಎರಡು ರೇಖೆಗಳು ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೆ ಅಂತಂದ್ರೆ ಈ ರೇಖೆಗಳು ಸಮಪ್ರಮಾಣದಲ್ಲಿ ಕಾಣಿಸ್ತಾ ಇದೆ. ಈ ರೇಖೆಗಳು ಸಮವಾಗಿದ್ರೆ ನಿಮಗೆ ಸಿಗುವಂತಹ ಜೀವನ ಸಂಗಾತಿ ನಿಮಗೆ ಯಾವಾಗ್ಲೂ ಬೆಂಬಲವಾಗಿ ನಿಂತುಕೊಳ್ಳುವರಾಗಿರ್ತಾರೆ. ಇದು ಕೇವಲ ಜೀವನ ಸಂಗಾತಿಯ ಬಗ್ಗೆ ನಿಮಗೆ ತಿಳಿಸ್ಕೊಡೋದಿಲ್ಲ, ಬದಲಾಗಿ ಈ ರೇಖೆಗಳು ಮದುವೆಯಾದ ನಂತರ ಗಂಡನ ಮನೆಯವರು ಅಥವಾ ಹೆಂಡತಿ ಮನೆಯವರು ನಿಮ್ಮ ಬೆನ್ನೆಲುಬಾಗಿ ನಿಲ್ತಾರಾ ಅಥವಾ ಅವರು ನಿಮ್ಮ ಜೊತೆಗೆ ಹೊಂದ್ಕೊಳ್ತಾರಾ ಅಂತ ಕೂಡ ಹೇಳುತ್ತೆ. ಮಹಿಳೆಯರು ಮದುವೆಯಾದ ನಂತರವೂ ಕೆಲಸ ಮಾಡೋ ಹಂಬಲವಿದ್ರೆ ಆಕೆಗೆ ಕೇವಲ ಗಂಡನಿಂದ ಅಲ್ಲ, ಬದಲಾಗಿ ಗಂಡನ ಮನೆಯವರಿಂದಲೂ ಕೂಡ ಸಪೋರ್ಟ್ ಸಿಗುತ್ತೆ. ಕೆಲವು ಸಲ ಮಹಿಳೆಯರಿಗೆ ಎದುರಾಗುವ ಸಮಸ್ಯೆಯೇ ಆಕೆಯ ಗಂಡನ ಮನೆಯವರಿಂದ ಸಿಗಬೇಕಾದಂತಹ ಸಹಾಯ ಅಥವಾ ಗೌರವ ಸಿಗದೇ ಇರೋದು. ಬುಧ ಪರ್ವತದಲ್ಲಿ ಈ ರೇಖೆಗಳು ಸಮವಾಗಿದ್ದಲ್ಲಿ ಮಹಿಳೆಯರು ಹೆದರಿಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಆಕೆಯ ವೈವಾಹಿಕ ಜೀವನ ಆಕೆ ಅಂದುಕೊಂಡಂತೆಯೇ ಸರಾಗವಾಗಿ ನಡೆಯುತ್ತೆ. ಬುಧ ಪರ್ವತದಲ್ಲಿರುವ ಸಮಾನ ರೇಖೆಗಳು ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿಯನ್ನ ತಂದುಕೊಡುತ್ತವೆ. ಆದ್ರೆ ನಿಮ್ಮ ಮದುವೆಯಾಗಿ ಐದರಿಂದ ಏಳು ವರ್ಷಗಳವರೆಗೂ ನೀವು ಎಚ್ಚರದಲ್ಲಿರಬೇಕು ಅನ್ನೋ ವಿಷಯವನ್ನ ಗಮನದಲ್ಲಿಟ್ಕೊಂಡಿರ್ಬೇಕು. ಯಾಕೆಂದ್ರೆ ಮದುವೆಯಾದ ಹೊಸ್ತರಲ್ಲಿ ಮನೆಯವರಿಗಾಗಿ ಕಾಂಪ್ರಮೈಸ್ ಆಗುವ ಪರಿಸ್ಥಿತಿಗಳು ಬರಬಹುದು. ಈಗ ನೀವು ನೋಡ್ತಾ ಇರೋದು ಹಾರ್ಟ್ ಲೈನ್. ಇದು ನೀವು ಪ್ರೀತಿಸಿದವರ ಜೊತೆಗೆ ಮದುವೆಯಾಗೋದ್ರ ಬಗ್ಗೆ ಸೂಚನೆಯನ್ನ ನೀಡುತ್ತೆ. ಬುಧ ಪರ್ವತದಲ್ಲಿರುವ ಎರಡು ರೇಖೆಗಳಲ್ಲಿ ಎರಡನೆಯ ರೇಖೆ ಈ ಹಾರ್ಟ್ ಲೈನ್ ಸಮೀಪವಿದ್ದಲ್ಲಿ ನಿಮ್ಮ ಮದುವೆ ನೀವು ಇಚ್ಛಿಸಿದವರೊಂದಿಗೆ ಆಗುವಂತಹ ಸೂಚನೆ ನೀಡುತ್ತೆ. ಒಂದು ವೇಳೆ ಆ ರೇಖೆ ದೂರ ಇದ್ರೆ ಹಾರ್ಟ್ ಲೈನ್ ಮತ್ತು ಬುಧ ಪರ್ವತದ ಬಳಿ ಇರುವಂತಹ ಆ ಎರಡನೇ ರೇಖೆಗೆ ತುಂಬಾ ಅಂತರವಿದ್ರೆ ನಿಮ್ಮ ಇಷ್ಟದ ವ್ಯಕ್ತಿಯ ಜೊತೆಗೆ ನಿಮ್ಮ ಮದುವೆಯಾಗೋದಿಲ್ಲ. ನೀವು ನಿಮ್ಮ ತಂದೆ ತಾಯಿಯ ಜೊತೆಗೆ ಕಾಂಪ್ರಮೈಸ್ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದನ್ನ ಹೊರತುಪಡಿಸಿ ಮತ್ತೆರಡು ಅಂಶಗಳನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಬುಧ ಪರ್ವತದಲ್ಲಿರುವ ಎರಡು ರೇಖೆಗಳ ಪೈಕಿ ನಿಮ್ಮ ಕಿರುಬೆರಳ ಸಮೀಪದಲ್ಲಿರುವ ಈ ರೇಖೆಯ ಮುಖ ಕಿರುಬೆರಳಿನ ಕಡೆಗಿದ್ರೆ ನಿಮ್ಮ ಜೀವನ ಸಂಗಾತಿ ಮತ್ತು ನಿಮ್ಮ ನಡುವೆ ವಿರಸಗಳು ಹೆಚ್ಚಾಗಿರುತ್ತವೆ. ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ನಿಮ್ಮಿಬ್ಬರ ನಡುವೆ ಜಗಳ ಆಗ್ತಾ ಇರುತ್ತೆ.
ಇಬ್ಬರ ನಡುವೆ ಮನಸ್ತಾಪ ಕೂಡ ಹೆಚ್ಚಾಗುತ್ತೆ. ಅದರಲ್ಲಿಯೂ ನಿಮ್ಮ ಜೀವನ ಸಂಗಾತಿಗೆ ಹೆಚ್ಚಿನ ಮನಸ್ತಾಪವಾಗ್ತಾ ಇರುತ್ತೆ. ಇಬ್ಬರ ನಡುವೆ ಬಿರುಕು ಮೂಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಜಾಗೃತವಾಗಿ ನೀವು ಹೆಜ್ಜೆಯನ್ನ ಇಡಬೇಕಾಗುತ್ತೆ. ಇಬ್ಬರೂ ಪರಸ್ಪರ ಜವಾಬ್ದಾರಿಗಳನ್ನ ಹಂಚಿಕೊಂಡು ಸಾಗ್ಬೇಕಾಗುತ್ತೆ. ಮತ್ತೊಂದು ಮುಖ್ಯವಾದ ಸೂಚನೆ ಏನು ಅಂತಂದ್ರೆ, ನಿಮ್ಮ ಹಾರ್ಟ್ ಲೈನ್ ಅನ್ನ ನೀವು ನೋಡ್ಕೊಳ್ಳಿ. ಈ ರೇಖೆಯನ್ನ ಕೆಳಭಾಗದಿಂದ ಮೇಲ್ಭಾಗಕ್ಕೆ ವಿಶ್ಲೇಷಣೆಯನ್ನು ಕೂಡ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ಹಾರ್ಟ್ ಲೈನ್ ಮೇಲೆ ಒಂದು ದೊಡ್ಡದಾಗಿರುವ ರೇಖೆ ಬಂದು ಆ ರೇಖೆಯ ಮೇಲೆ ಚಿಕ್ಕ ಚಿಕ್ಕ ರೇಖೆಗಳೇನಾದ್ರೂ ಇದ್ರೆ ಅಥವಾ ಉದ್ದದ ಮೊದಲನೇ ರೇಖೆಯು ನಿಮ್ಮ ಹಾರ್ಟ್ ಲೈನ್ಗೆ ಹತ್ರವಾಗಿದ್ರೆ ನಿಮ್ಮ ಜೀವನದಲ್ಲಿ ನಿಮಗೆ ಬೇಗನೆ ಮದುವೆಯಾಗುತ್ತೆ ಅಥವಾ ಪ್ರೀತಿಸಿ ಮದುವೆಯಾಗುವಂತಹ ಸಂಕೇತವನ್ನ ಕೊಡುತ್ತೆ. ನೀವು ಯಾರನ್ನ ಇಷ್ಟಪಡ್ತಿರ್ತೀರೋ ಅವರೊಂದಿಗೆ ಬೇಗ ಮದುವೆಯಾಗುವಂತಹ ಯೋಗ ಕೂಡಿ ಬರುತ್ತೆ. ಈ ಪ್ರಕಾರದಲ್ಲಿ ನಿಮ್ಮ ಜೀವನ ಸಂಗಾತಿ ಯಾರಾಗ್ತಾರೆ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು. ಒಂದು ವೇಳೆ ನಿಮ್ಮ ಅಂಗೈಯಲ್ಲಿ ಚಿಕ್ಕ ರೇಖೆಗಳು ಮೊದಲಿಗಿದ್ರೆ ಆ ನಂತರ ದೊಡ್ಡ ರೇಖೆ ಇದ್ರೆ, ಅಂದ್ರೆ ನಿಮ್ಮ ಹಾರ್ಟ್ ಲೈನ್ಗಿಂತಲೂ ದೂರದಲ್ಲಿದ್ರೆ ನಿಮ್ಮ ಮದುವೆಯಲ್ಲಿ ಸ್ವಲ್ಪ ಸಂಕಷ್ಟಗಳುಂಟಾಗಬಹುದು ಅನ್ನೋ ಸೂಚನೆಯನ್ನ ನೀಡುತ್ತೆ. ಈ ಚಿಕ್ಕ ರೇಖೆಗಳು ನಿಮ್ಮ ವೈವಾಹಿಕ ಜೀವನದಲ್ಲಿ ಅಡೆತಡೆಗಳನ್ನ ಉಂಟು ಮಾಡಬಹುದು. ಅಂದ್ರೆ ನಿಮ್ಮ ಮದುವೆಗೆ ಸಂಬಂಧಗಳೇನೋ ಬರ್ತಾ ಇರುತ್ತವೆ, ಆದ್ರೆ ಮಾತುಕತೆಗಳಾಗೋದಿಲ್ಲ. ಆದ್ರೂ ಕೂಡ ಗಂಡು ಅಥವಾ ಹೆಣ್ಣಿನ ಮನೆ ಕಡೆಯಿಂದ ಮುಂದಿನ ಪ್ರತಿಕ್ರಿಯೆ ಬರೋದಿಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಮದುವೆಯ ವಿಷಯ ಮುಂದಕ್ಕೆ ಹೋಗ್ತಾ ಇರುತ್ತೆ. ಈ ರೀತಿಯಾದ ತೊಂದರೆಗಳು ಉಂಟಾಗಬಹುದು. ಆದ್ರೆ ಧೈರ್ಯ ಕಳ್ಕೊಳ್ಳೋದು ಬೇಡ. ನೀವು ತುಂಬಾ ಸಮಯ ಪ್ರಯತ್ನ ಪಟ್ಟ ಮೇಲೆ ನಿಮಗೆ ಮದುವೆಯ ಯೋಗ ಬಂದೇ ಬರುತ್ತೆ. ಆದ್ರೆ ಇಂಥ ರೇಖೆಗಳನ್ನ ಹೊಂದಿರೋರು ಪ್ರೀತಿಸಿ ಮದುವೆಯಾಗೋದು ಕಷ್ಟ ಸಾಧ್ಯ. ನಿಮ್ಮ ತಂದೆ ತಾಯಿ ನೋಡಿದ ಹುಡುಗ ಅಥವಾ ಹುಡುಗಿಯನ್ನ ಮದುವೆಯಾಗಬೇಕಾಗುತ್ತೆ.